Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಮೋಕ್ಷಿತ.
ಯಾಕೆ?
ಯಾಕಂದ್ರೆ ಅವ್ರು ಟ್ರೂತ್ ಆಗಿರ್ತಾರೆ, ಚೆನ್ನಾಗ್ ಆಡ್ತಾರೆ.
ಅರ್ಥ ಆಯ್ತಾ ಅಂತಲೇ.
ಒಂದ್ಸತಿ ಸೋಲಾಗ್ ಆಡಕ್ ನಿಂತ್ಕೊಂಡಿದ್ದಾರೆ, ಇವಾಗವರೆಗೂ ಸೋಲಾಗೆ ಆಡ್ತಿದ್ದಾರೆ. ಯಾವ್ದೇ ಫ್ರೆಂಡ್ಸ್ ಅಂತ ಯಾರನ್ನು ನಂಬ್ಕೊಂಡ್ ಹೋಗ್ತಿಲ್ಲ. ಅವರೇ ವಿನ್ ಆಗ್ಬೇಕು ನಮ್ಗೆ.
ಓಕೆ, ವಿನ್ ಆಗ್ಬಾರ್ದಂದ್ರೆ ಯಾರು?
ವಿನ್ ಆಗ್ಬಾರ್ದು ಅಂದ್ರೆ ಚೈತ್ರ ಅಲ್ಲ, ವಿನ್ ಆಗ್ಬಾರ್ದು ಅಂದ್ರೆ ಮಂಜು.
ಮಂಜು ಯಾಕೆ?
ಅವ್ರ ಆಡೋದ್ ನಂಗೆ ಇಷ್ಟ ಆಗ್ತಿಲ್ಲ, ಅವ್ರು ಸರಿಯಾಗಿ ಆಡ್ತಿಲ್ಲ. ಬರ್ತಾ ಬರ್ತಾ ಬೇಕು ಬೇಕು ಅಂತ ಗೌತಮಿ ಹಿಂದೆ ಹೋಗ್ತಿದ್ದಾರೆ. ಗೌತಮಿ ಮಂಜು ಇವ್ರು ಬಿಟ್ರೆ ಅವ್ರಿಬ್ರಲ್ಲಿ ಇಬ್ರು ಆಗ್ಬಾರ್ದು.
ಓಕೆ, ಆಕ್ಚುಲಿ ಬಂದ್ಬಿಟ್ಟು ಇದು ಮೂರ್ ಜನ ಫ್ರೆಂಡ್ ಅಲ್ವಾ, ಮೋಕ್ಷಿತಾ, ಗೌತಮಿ, ಮಂಜನಾ?
ಅವ್ರಿಗೆ ಜೂಮ್ ಮಾಡಿರಿ ಬ್ರೋ.
ಅದು ಒಂದು ಟೈಮ್ ಅಲ್ಲಿ ಇತ್ತು, ಆದ್ರೆ ಈಗಿಲ್ಲ.
ಓಕೆ,
ಅವ್ರವ್ರ ಆಟ ಅವ್ರವ್ರ ಆಡ್ತಿದ್ದಾರೆ. ಗೌತಮಿ ಮತ್ತೆ ಮಂಜು ಇಬ್ರು ಒಂದಾಗಿ ಮೋಕ್ಷಿತನ್ ಸಪರೇಟ್ ಮಾಡ್ಕೊಂಡ್ರು.
ಹೌದು,
ಸೊ ಅದಕ್ಕೆ ಇವಾಗ ಮೋಕ್ಷಿತಾನೇ ವಿನ್ ಆಗ್ಬೇಕು. ಮೋಕ್ಷಿತ ಆಡ್ತಾ ಇರೋದೇ ಸೋಲೋ ಆಗಿ, ಅವ್ಳು ಸೋಲೋ ಆಗಿ ವಿನ್ ಆಗ್ತಾಳೆ. ಯಾವುದೇ ಕಾರಣಕ್ಕೂ ಮಂಜು ಮತ್ತೆ ಗೌತಮಿ ವಿನ್ ಆಗ್ಬಾರ್ದು.
ಲಾಸ್ಟ್ ಅಲ್ಲಿ happy new year ಅನ್ಬೇಕು.
thank you sir. Kannada Bigg Boss ನೋಡ್ತೀರಾ?
ಹಾಂ, ನೋಡ್ತಾ ಇದೀನಿ ಸರ್ ಡೈಲಿ.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಸರ್, ಅದರಲ್ಲಿ ಹನುಮಂತ, ತ್ರಿವಿಕ್ರಮು.
ಓಕೆ, ಅಂದ್ರೆ ಯಾರು ಚೆನ್ನಾಗಿ ಆಡ್ತಿದಾರ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಸರ್, ಚೆನ್ನಾಗಿ ಆಡ್ತಾ ಇರೋದು ಹನುಮಂತ ಆಡ್ತಾ ಇದ್ದಾನೆ. ಮಂಜು ಅವ್ರು ಚೆನ್ನಾಗಿ ಆಡ್ತಾ ಇದ್ರು. ಈ ಒಂದು ವಾರದಿಂದ ಮಂಜು ಅವ್ರದ್ದು ಅಂತ ಆಟ ಇಲ್ಲ, ತುಂಬಾ ಸ್ಲೋ ಆಗಿದ್ದಾರೆ.
ಹೌದು,
ಹನುಮಂತ ಯಾರು ಗೆಲ್ಲಲ್ಲ ಅಂತ ಇದ್ರು. ಅರೆ ಹನುಮಂತ ಎಷ್ಟು ಶಾರ್ಪ್ ಇದ್ದಾನಂತ ಯಾರು ಗೊತ್ತಿಲ್ಲ, ಓಡೆ ಇರೋರ್ಗೆ ಯಾರು ಗೊತ್ತಿಲ್ಲ. ಅರೆ ಅವರು ಸೈಲೆಂಟ್ ಆಗಿದ್ರೇನು ಸೈಲೆಂಟ್ ಕಿಲ್ಲರ್ ಆಗಿ ಆಡ್ತಾ ಇದಾರೆ ಅವರು.
ಅಂದ್ರೆ ಬೇರೆಯವರೆಲ್ಲ ಮೈಂಡ್ ಗೇಮ್ ಯೂಸ್ ಮಾಡಿದ್ರೆ ಹನುಮಂತ ಅವರು ಸೈಲೆಂಟ್ ಆಗಿ ಕೂತ್ಕೊಂಡು ಟಿಕೆಟ್ ಫಿನಾಲೆ ಗೆದ್ಬಿಟ್ರ ಅಂತೀರಾ ಅಥವಾ ಹೇಗೆ?
ಅವ್ರ ಆಟ ಸರ್, ಅವ್ರು ಸೈಲೆಂಟ್ ಕಿಲ್ಲರ್ ಸರ್.
ಹಾ,
ಅಲ್ಲಿ ಒಳಗಡೆ ಇರೋರ್ಗೆ ಯಾರು ಗೊತ್ತಿಲ್ಲ, ಆಚೆ ಇರೋರ್ಗೆ ಎಲ್ಲರಿಗೂ ಗೊತ್ತದು.
ಓಕೆ,
ತ್ರಿವಿಕ್ರಮ್ ಅವ್ರು ನೀನು ಹೇಳ್ಬೇಕಾದ್ರೆ ಬರೀ 2 ಸೆಕೆಂಡಲ್ಲಿ ಆಗಿರೋಂಥ ಗೇಮ್ ಅದು. ಅದು ಇದು
ಹೌದು.
ಅದು ಆಗಿಲ್ಲ ಅವ್ರ ಕೈಯಲ್ಲಿ. ಎಲ್ಲರೂ ದೇಹ ಇದೆ, ಬುದ್ಧಿ ಇರಬೇಕಾಗಿತ್ತು, ಬುದ್ಧಿ ಕಮ್ಮಿ ಇದೆ.
ಅಂದ್ರೆ ಈ ಸರಿ ವಿನ್ನರ್ ಹನುಮಂತ ಆಗ್ತಾರೆ ಅಂತೀರಾ ಅಥವಾ ತ್ರಿವಿಕ್ರಮ್ ಆಗ್ಬೋದು ಅಂತೀರಾ?
ಹನುಮಂತ ಬುದ್ಧಿ ಜಾಸ್ತಿ ಇದೆ ಸರ್. 100% ಹನುಮಂತ ಅವ್ರು ಆಗ್ತಾರೆ ಅಂತಿದ್ದೀನಿ
ಹನುಮಂತ ಅವ್ರು ಆಗ್ತಾರೆ. ಓಕೆ, ಈಗ ಯಾರು ಮೋಕ್ಷಿತ್ ಇದ್ದಾರೆ, ಆಮೇಲೆ ಗೌತಮ್ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಸರ್. ಈ ವಾರ ನೋಡ್ಬೇಕು ಅವ್ರ ಆಟನ, ಯಾಕಂದ್ರೆ ನಿನ್ನೆ ಆಗಿರೋ ಇದಕ್ಕೆ ಈಗ ಅವ್ರುಗಳೆಲ್ಲರೂ ನಿನ್ನೆ ನೋಡಿದೀರ ನೀವು, ತಲೆ ಮೇಲೆ ಕೈ ಇಟ್ಕೊಂಡು 3 ಜನ 3 ಕಡೆ ಕೂತಿದ್ರು, ನೀವು ನೋಡಿರ್ಬೋದು.
ಹೌದು ಹೌದು.
ಮಂಜೂರು ಒಂದ್ ಕಡೆ ಕೂತಿದ್ರು, ಮೋಕ್ಷಿತ ಒಂದ್ ಕಡೆ ಕೂತಿದ್ರು, ಎಲ್ಲ ಈ ತರ ಒಂದೊಂದ್ ಕಡೆ ಕೂತಿದ್ದಾರೆ. ಅವ್ರುಗಳಿಗೆ ಶಾಕ್ ಆಗ್ಬಿಟ್ಟಿದೆ, ಹನುಮಂತ ತಲೆ ಕೇರ್ಕೊಂಡು ಇಂಥ ಕೆಲಸ ಮಾಡೋನಲ್ಲ ಅಂತ.
ಓಕೆ, ಯಾರು ಹನುಮಂತ ಜೊತೆಗೆ ಧನರಾಜ್ ಕೂಡ ಇರ್ತಾರೆ.
ದಂಡರಾಜು ಶಾಕ್ ಆಗಿದ್ದಾನೆ ನಿನ್ನೆ. ದಂಡರಾಜು ಗೊತ್ತಿಲ್ಲ ಈ ತರ ಆಗ್ತಿದೆ ಅಂದ್ಬಿಟ್ಟು. ದಂಡರಾಜ್ ತಲೆ ಮೇಲೆ ಕೈ ಇಕ್ಕೊಂಡ್ರು. ಇವತ್ತು ರಾತ್ರಿ ಸುದೀಪ್ ಅವ್ರು ನೋಡ್ಬೇಕು, ಸುದೀಪ್ ಅಣ್ಣವ್ರು ಬಂದ್ಬಿಟ್ಟು ಏನಂತ ಕೊಡ್ತಾರೆ ಅಂದ್ಬಿಟ್ಟು.
ರಜತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ರಜತ್ ಅವ್ರು ತುಂಬಾ ಹೋದ್ಮೇಲೆ ಅವ್ರು ಚೆನ್ನಾಗಿ ಆಡ್ತಾ ಇದಾರೆ, ಅವ್ರು ಕಾಮನ್ ಆಗಿ ಆಡ್ತಾ ಇದಾರೆ ಪಾಪ. ಅವರು ತುಂಬಾ ನೆನೆ ಒಪ್ಪಿಕೊಂಡಿದ್ರು ಅವರು ಆಡೋದ್ರಲ್ಲಿ. ಬಟ್ ಆದ್ರೆ ಅವ್ರು ಅನ್ಕೊಂಡಿದ್ದು ಆಗಿಲ್ಲ. ನೋಡೋಣ, ಫೈನಲ್ ಇನ್ನೂ ಒಂದು ವಾರ ಇದೆ, ಗೊತ್ತಾಗುತ್ತೆ.
Thank you sir.
Thank you sir.
Okay, ಬರ್ತೀನಿ.
ಸುದೀಪ್ ಸರ್ ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ, ಏನ್ ಹೇಳ್ತೀರಾ?
ಸರ್, ಖಂಡಿತವಾಗ್ಲೂ ಈ ಸೀಸನ್ ಅವ್ರು ಲಾಸ್ಟ್ ಮಾಡಲ್ಲ. Bigg boss ಎಲ್ಲಿ ಗಂಟೆ ನಡ್ಸ್ಕೊಡ್ತಾರೆ ಅಲ್ಲಿ ಗಂಟೆ ಅವ್ರು ನಡ್ಸ್ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
Thank you.
Thank you sir.
Kannada Bigg Boss ನೋಡ್ತೀರಾ?
ನೋಡ್ತೀರಿ.
ಯಾರು ಇಷ್ಟ?
ಹನುಮಂತ.
ಯಾಕೆ ಹನುಮಂತ ಇಷ್ಟ?
ಅವ್ರಂದ್ರೆ ನಮ್ಮ ಪ್ರಾಣ.
ಓಕೆ, ಚೆನ್ನಾಗಿ ಆಡ್ತಾರ ಅವರು?
ಓ, ಚೆನ್ನಾಗ್ ಆಡ್ತಾರೆ.
ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಭವ್ಯ.
ಯಾಕೆ?
ಬಕೆಟ್ ಭವ್ಯ.
ಬಕೆಟ್ ಭವ್ಯನಾ?
ಹಾ.
ಓಕೆ.
ಓಕೆ.
ಅದೇ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತನೇ.
ಹನುಮಂತನೇ ಬರ್ಬೋದು, ಅವರೇ ವಿನ್ ಆಗ್ಬೇಕಾ?
ಹಾ.
Thank you sir. Kannada Bigg Boss ನೋಡ್ತೀರಾ?
ಹಾ, ನೋಡ್ತಿದ್ದೆ.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಚೈತ್ರ ಕುಂದಾಪುರ.
ಚೈತ್ರ ಕುಂದಾಪುರ.
ಹಾ.
ಚೆನ್ನಾಗಿ ಆಡ್ತಾರ ಅವರು?
ಹಾ, ಚೆನ್ನಾಗಿ ಆಡ್ತಾರ.
ಓಕೆ, ಯಾರು ಗೆಲ್ಬೇಕು ಅಂತ?
ಚೈತ್ರ ಕುಂದಾಪುರನೇ.
ಅವರೇ ಗೆಲ್ಬೇಕಾ?
ಹೌದು.
ಅಂದ್ರೆ ಅವರು ಯಾಕೆ ಗೆಲ್ಬೇಕು ಅಂತ?
ಆದ್ರೆ ನಮ್ಮ ಕುಂದಾಪುರದವರು, ನಮ್ಮ ಒಂದು ಹೆಸರು ಬರಲಿ ಅಂತೇಳಿ ಒಳ್ಳೆ ಆಡ್ತಿದ್ದಾರೆ, ಅದಕ್ಕೆ.
ಅವರೇ ಗೆಲ್ಬೇಕಾ?
ಅವರೇ ಗೆಲ್ಬೇಕು.
Thank you sir.
Thanks.
Bigg Boss ನೋಡ್ತೀರಾ?
ಹೌದು.
ಯಾರು ಇಷ್ಟ?
ರಜತ್.
ಯಾಕೆ?
ಅವ್ರ ಬೈಯೋ ರೀತಿ ಮತ್ತೆ ಅವ್ರು ಮಾತಾಡೋ ರೀತಿ ಯಾರು ಮಿರ್ಸಕ್ಕಾಗಲ್ಲ ಅದು.
ಓಕೆ, ಅವರ ಬಾಸ್ ಬಗ್ಗೆ ಏನ್ ಹೇಳ್ತೀರಾ? ಚೈತ್ರ ಬಾಸ್.
ಅವ್ರಿಗೂ ಅವ್ರಿಗೂ ಹಾವು ಮುಂಗ್ಸಿದ್ದಂಗೆ, ಜಗಳ ಆಡಿದ್ರೆ ಮಾತ್ರ ಸೈಕು.
ಓಕೆ, ಅಂದ್ರೆ ಬಕೆಟ್ ಅಂದ್ರೆ ಯಾರು ಅಂತೀರಾ?
ಬಕೆಟ್ ಅಂದ್ರೆ ಭವ್ಯ, ಅದು ಕೇಳಂಗೆ ಇಲ್ಲ.
ಭವ್ಯ ಅಂತೀರಾ? ತ್ರಿವಿಕ್ರಮ್ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಮತ್ತೆ ಭವ್ಯ ಅದು ಏನೋ ಇದೆ, ಹೇಳಕ್ಕಾಗಲ್ಲ, ಸುಮ್ನೆ ನೋಡ್ಬೇಕಷ್ಟೇ.
ಅಷ್ಟೇ ಅಂತೀರಾ?
ಅಷ್ಟೇ.
ಮೋಕ್ಷಿತ್ ಇದಾರೆ.
ಅವ್ರ ಬಗ್ಗೆ ಬೇಡ.
ಬೇಡ.
ಸುಮ್ನೆ.
ಗೌತಮಿ?
ಅವರು ಬೇಡ ಬೇಡ, ಎಲ್ಲ ಓವರ್ ಆಕ್ಟಿಂಗ್ಗಳೇ.
ಓವರ್ ಆಕ್ಟಿಂಗ್. ಮಂಜಣ್ಣ ಇದಾರೆ.
ಮಂಜಣ್ಣ ಕೇಳಕ್ಕೆ ಹೋಗ್ಬೇಡ್ರಿ, ಮುಗಿಯೋದ್ರಲ್ಲಿ ಎಕ್ಸ್ಪರ್ಟ್.
ಓಕೆ, ಚೆನ್ನಾಗಿ ಆಡ್ತಾರ ಅಂತೀರಾ ಅಥವಾ ಹೇಗೆ ಅವರು?
ಯಾರು?
ಮಂಜಣ್ಣ.
ಮಂಜಣ್ಣ ಚೆನ್ನಾಗ್ ಆಡ್ತಾರೆ, ಬಟ್ ಬೈಯೋದ್ ಸ್ವಲ್ಪ ಜಾಸ್ತಿ.
ಓಕೆ, ಹನುಮಂತ ಮತ್ತೆ ಧನು ಇದಾರೆ.
ಅವರು ಕಾಮನ್, ಏನು ಮಾತಾಡಕ್ಕಾಗಲ್ಲ. ಚೆಸ್ ಅಲ್ಲಿ ಹೆಂಗೆ ಸೋಲ್ಜರ್ಸ್ ನಡೆಸ್ತಾರೋ ಹಂಗ ಆಡಿಸ್ತಾರೆ ಎಲ್ಲಾರು ಪಾಪ ಅನ್ಸರ್ಕೊಂಡು.
ಇವರೇ ಆಡ್ಸೋದಂತೀರಾ?
ಹೌದು.
Thank you.
Thank you.
Bigg Boss ನೋಡ್ತೀರಾ?
ನೋಡ್ತೀವಿ ಬಸ್.
ಓಕೆ, ಯಾರು ಇಷ್ಟ ನಿಮ್ಗೆ?
ನಮ್ಗೆ ಹನುಮಂತ ಇಷ್ಟ.
ಯಾಕೆ ಹನುಮಂತ ಇಷ್ಟ?
ಅವರು ಚೆನ್ನಾಗ್ ಆಡ್ತಾರೆ, ನಿಯತ್ತಾಗಿ ಆಡ್ತಾರೆ. ಯಾರು ಬಕೆಟ್ ಹಿಡಿತಿಲ್ಲ, ಏನಿಲ್ಲ, ಅವ್ರ ಪಾಡಿಗೆ ಅವ್ರು ಆಡ್ತಾರೆ, ಗೆಲ್ಬೇಕು ಅವರು.
Bigg boss ಅಲ್ಲಿ ಯಾರು ಬಕೆಟ್ ಹಿಡಿತಾರೆ?
ಬಕೆಟ್ ಹುಡುಗಿರೆಲ್ಲ ಬಕೆಟ್ ಹಿಡಿತಾರೆ.
ಹುಡುಗಿರೆಲ್ಲ ಬಕೆಟ್ ಹಿಡಿತಾರಾ? ಕ್ಯೂಟ್ ಆಗಿರೋದಂದ್ರೆ ಯಾರು ಅಂತೀರಾ?
ಚೈತ್ರ. ಬರೀ ಸೌಂಡ್, ಏನಿಲ್ಲ ಅದ್ರಲ್ಲಿ, ಬರೀ ಸೌಂಡ್ ಅಷ್ಟೇ.
ಓಕೆ, ಕ್ಯೂಟ್ ಆಗಿರೋದು ಯಾರು?
ಭವ್ಯಗೌಡ.
ಹಾ?
ಭವ್ಯಗೌಡ ಕ್ಯೂಟ್ ಆಗಿ.
ಭವ್ಯ ಕೂಡ ಕ್ಯೂಟ್ ಅಂತೀರಾ? ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ರಜತ್, ತ್ರಿವಿಕ್ರಮ್.
ಓಕೆ, ರಜತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಖರಾಬ್ ಪ್ಲೇಯರ್, ಡೈರೆಕ್ಟ್, ಅಲ್ಲೇ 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 ಬೋನಸ್, ಅಲ್ಲೇ ಇದು, ಅಲ್ಲೇ ಡ್ರಾ, ಅಲ್ಲೇ ಬೋನಸ್.
ಉಗ್ರಂ ಮಂಜು ಇದ್ದಾರೆ, ಅವ್ರ ಬಗ್ಗೆ? ಉಗ್ರಂ ಮಂಜು.
ಉಗ್ರಂ ಮಂಜು ಅವರೆಲ್ಲ ವಯಸ್ಸಾಗಿರೋರು, ಎಕ್ಸ್ಪೀರಿಯನ್ಸ್ ಜಾಸ್ತಿ, ಅವ್ರು ಬಂದೇ ಬರ್ತಾರೆ.
Thank you. Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಯಾರು ಇಷ್ಟ?
ತ್ರಿವಿಕ್ರಮ್.
ಯಾಕೆ?
ಮಸ್ತಾಗ್ ಆಡ್ತಾನೆ, ಅಲ್ಲೆಲ್ಲಿ ಸೈಕ್ ಕೊಡ್ತಾನೆ, ಅವನೇ ಗೆಲ್ಲೋದು.
ಅವರೇ ಗೆಲ್ಲೋದಾ? ಗೆಲ್ಬಾರ್ದಂದ್ರೆ ಯಾರು?
ಭವ್ಯ.
ಭವ್ಯ
ದೊಡ್ಡ ಬಕೆಟ್ ಮುಂಡೆ.
ಬೇಡವಾ ಅವಳು?
ಗೆಲ್ಲೇಬಾರ್ದು.
ಅವಳಂತೂ ಫುಲ್ ಬಕೆಟ್ ರಾಣಿ, ಊರಿಗೆ ಬಕೆಟ್ ರಾಣಿ ಅವಳು.
ತ್ರಿವಿಕ್ರಮ್ ಇರೋದಕ್ಕೆ ಅವಳು ಅಷ್ಟ್ ಗಂಟೆ ಬಂದಿರೋದು.
ಇಲ್ಲಾಂದ್ರೆ?
ಫಿನಾಲೆ ಗಂಟ.
ಇಲ್ಲಾಂದ್ರೆ ಬರ್ತಾ ಇದ್ದಿಲ್ಲ.
ಓಕೆ, ಮಂಜಾನ ಇದ್ರೆ ಮಂಜಾನ ಬಗ್ಗೆ ಏನ್ ಹೇಳ್ತೀರಾ?
ಅವರು
ಅವನು ಹೆಂಗ್ಸಿಂದ ತಿರ್ಗಾಡೋದು ಜಾಸ್ತಿ ಅಷ್ಟೇ.
ಬೇಡ ಅಂತಾನ ಅವರು?
ಬೇಡ ಬೇಡ, ಅವರು
ಗೌತಮಿ ಟಾಪ್ 2 ಬರ್ತಾಳೆ.
ಬರ್ತಾಳ?
Super.
Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಯಾರು ಇಷ್ಟ?
ಬುಜ್ಜಿ.
ಯಾಕೆ ಬುಜ್ಜಿ ಇಷ್ಟ?
ಅವರು ಡಿಬಾಸ್ ಡೈಲಾಗು ಅದೆಲ್ಲ ಹೊಡಿತಾರ, ಅದಕ್ಕೆ ಇಷ್ಟ.
ಓಕೆ, Bigg Boss ಅಲ್ಲಿ TRP ಯಾರಿಂದ ಬರ್ತಿದೆ ಅಂತೀರಾ?
ಬುಜ್ಜಿಯಿಂದಾನೇ ಬರ್ತಿದೆ.
ಓಕೆ, ಮುಂಚೆ ಲಾಯರ್ ಜಗದೀಶ್ ಇಂದ ಬರ್ತಿದೆ ಅಂತಿದ್ರು.
ಹಾ, ಲಾಯರ್ ಜಗದೀಶು ಇದು ಅವ್ನ್ ಡಿಬಾಸ್ ಬಗ್ಗೆ ಎಲ್ಲ ಹಂಗೆ ಹಿಂಗೆ ಮಾತಾಡ್ದ, ಅದಕ್ಕೆ ಇವಾಗ ಅವನು ಕಳ್ಸ್ಬಿಟ್ರು ಮನೆಯಿಂದ. ಮೊದ್ಲೆಲ್ಲ ಸಪೋರ್ಟ್ ಮಾಡ್ತಿದ್ರು ಡಿಬಾಸ್ ಫ್ಯಾನ್, ಡಿಬಾಸ್ ಫ್ಯಾನ್ಗೆ ಮೋಸ ಮಾಡ್ದ ಅವನು. ಅದಕ್ಕೆ ಇವಾಗ ಬುಜ್ಜಿನ ಸಪೋರ್ಟ್ ಮಾಡ್ತಾ ಇದೀವಿ, ಬುಜ್ಜಿನೇ ಗೆಲ್ಬೇಕು.
ಬುಜ್ಜಿನೇ ಗೆಲ್ಸ್ಬೇಕಾ?
ಹಾ, ಅಷ್ಟೇ.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಮೋಕ್ಷಿತಾ.
ಯಾಕೆ?
ಅವರು ಚೆನ್ನಾಗ್ ಆಡ್ತಾರೆ, ಮತ್ತೆ ಅವರು ಗೇಮ್ಸ್ ಎಲ್ಲ ಚೆನ್ನಾಗ್ ಆಡ್ತಾರೆ, ಅದಕ್ಕೆ ನನ್ಗೆ ಇಷ್ಟ ಅವ್ರಂದ್ರೆ.
ಅವ್ರಿಗೆ ಗೆಲ್ಬೇಕಾ ಅಥವಾ ಹೇಗೆ?
ಅವ್ರು ಗೆಲ್ಬೇಕು.
Thank you bro. Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀನಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ನಮ್ ಫೇವ್ರೇಟ್ ಹನುಮಂತ ಬ್ರೋ.
ಯಾಕೆ?
ಮಸ್ತಾಗಿ ಮಾಡ್ತಾನೆ, ಎಲ್ಲ ಮಸ್ತಾಗಿ ಆಡ್ತಾನೆ, ಅದಕ್ಕೆ.
ಓಕೆ, ಯಾರು ವಿನ್ ಆಗ್ಬಾರ್ದು ಅಂತೀರಾ?
ಆಗ್ಬಾರ್ದಾ? ಚೈತ್ರ.
ಚೈತ್ರ, ಯಾಕೆ ಅಂತ?
ಸುಮ್ನೆ ಮಾತಾಡ್ತಾ ಇರ್ತಾಳೆ ಬ್ರೋ, ಅದಕ್ಕೆ.
ಓಕೆ, ಬಕೆಟ್ ಅಂದ್ರೆ ಯಾರಂತೀರಾ Bigg Boss ಅಲ್ಲಿ?
ಮಂಜಾನ.
ಮಂಜಾನ, ಯಾಕೆ?
ಸುಮ್ನೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಮಾತಾಡ್ತಾನೆ, ಅದಕ್ಕೆ.
ಅದಕ್ಕೆ ಅಂತೀರಾ?
ಹಾ.
ಓಕೆ, ಈಗ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ರಜತ್, ಹನುಮಂತ.
ರಜತ್, ಹನುಮಂತ ಬರ್ತಾರಂತನಾ?
ಪಕ್ಕ ಪಕ್ಕ.
ಅವರೇ. ಓಕೆ, ಈಗ Bigg Boss ಅಲ್ಲಿ ಒಂದು ಯಾರು ಮಂಜಾನ ಇದ್ದಾರೆ, ಮತ್ತೆ ಗೌತಮಿ ಇದ್ದಾರೆ, ಏನ್ ಹೇಳ್ತೀರಾ?
ಮಸ್ತಾಗಿ ಆಡ್ತಾವ್ರೆ ಅವರು ಫ್ರೆಂಡ್ ಆಗಿ, ಏನಿಲ್ಲ ಅವ್ರು.
ತ್ರಿವಿಕ್ರಮ್ ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಹಾ?
ತ್ರಿವಿಕ್ರಮ್ ಭವ್ಯ
ಅವರಿಬ್ರು ಒಳ್ಳೆ ಜೋಡಿ.
ಚೆನ್ನಾಗಿದೆ ಅಂತೀರಾ ಅವ್ರದ್ದು?
ಸೂಪರ್.
ಓಕೆ, ಮೋಕ್ಷಿತ್ ಇದ್ದಾರೆ, ಅವ್ರ ಬಗ್ಗೆ?
ಅವ್ರು
ಏನ್ ಹೇಳ್ತೀರಾ?
ಏನಿಲ್ಲ ಬ್ರೋ, ಅಷ್ಟೇ.
ಉತ್ತರ ಕರ್ನಾಟಕ ಹುಲಿನ್ರಿ ಒಳ್ಳೆ ಕಪ್ಪು ಈ ಸಲ.
ಓಕೆ, Kannada Bigg Boss ನೋಡ್ತೀರಾ?
ಹಾ, ಹೌದು, ನೋಡ್ತೀರಿ.
ಓಕೆ, ಟಾಪ್ ಅಲ್ಲಿ ಯಾರೆಲ್ಲ ಬರ್ಬೋದು?
ಧೋನಿ, ವಿರಾಟ್ ಕೊಹ್ಲಿ, ಮೋದಿ.
ಅಕ್ಕ, Bigg Boss ನೋಡ್ತೀರಾ?
ನೋಡ್ತೀರಿಪ್ಪ.
ಓಕೆ, ಯಾರು ನಿಮ್ಗೆ ಇಷ್ಟ ಆಗ್ತಾರೆ?
ಹನುಮಂತ್.
ಯಾಕೆ ಅಂತ?
ಯಾಕಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾನೆ, ಕ್ಯಾಪ್ಟನ್ ಆಗಿದ್ದಾನೆ, ತುಂಬಾ ಅಲ್ಲಿ ನಡ್ಕೊಂತಾನೆ ಚೆನ್ನಾಗಿ, ಎಲ್ಲರಿಗೂ ಸರಿ ಸಮಾನವಾಗಿ, ಅದಕ್ಕೆ.
ಓಕೆ, ಚೆನ್ನಾಗಿ ಆಡ್ತಿದಾರ ಅಂತೀರಾ ಅವರು?
ಚೆನ್ನಾಗಿ ಆಡ್ತಿದಾರಪ್ಪ.
ಗೆಲ್ಬೋದು ಅಂತೀರಾ ಅಥವಾ ಹೇಗೆ?
ಗೆಲ್ಬೋದು, ಅವನೇ ಗೆಲ್ಬೇಕು ಅಂತ ಆಸೆ ಅಷ್ಟೇ.
ಅವ್ರಿಗೆ ಗೆಲ್ಬೇಕಂತನಾ?
ಹ್ಮ್.
Thank you ಅಕ್ಕ.